ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಶಿವರಾತ್ರಿ ಹಬ್ಬದ ಪ್ರಯುಕ್ತ, ಶಿವರಾತ್ರಿ ಹಬ್ಬ ಅಂತಲ್ಲ, ಪ್ರತಿನಿತ್ಯನೂ ಕೂಡ ನಾವು ಪಾಲಿಸಬೇಕಾದಂಥ ಒಂದು ಕೆಲವೊಂದು ವಿಚಾರಗಳ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಇದ್ದೇನೆ. ನೋಡಿ, ಮೊದಲು ನಾವು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂದರೆ, ನನಗೆ ತುಂಬ ಜನ ಮೆಸೇಜ್ ಮಾಡ್ತಿರುವಂಥದ್ದು ಏನಂತಂದರೆ, ನಾವು ಮ ಒಂದು ಮಾಂಸಾಹಾರ ಸೇವನೆ ಮಾಡ್ತೇವೆ, ಹಾಗಾಗಿ ಶಿವಲಿಂಗವನ್ನು ಮನೇಲಿ ಇಡ್ಬೋದಾ ಅಂತೇಳಿ, ಅದರ ಜೊತೆಯಲ್ಲಿ ಯಾವ ರೀತಿಯ ಶಿವಲಿಂಗವನ್ನು ನಾವು ತೆಗೆದುಕೋಬೇಕಾಗುತ್ತದೆ ಅಂತ ಹೇಳಿ ಕೇಳ್ತಾ ಇದ್ದೀರಿ. ಅದರ ಜೊತೆಲಿ ಮತ್ತೊಂದು ವಿಚಾರ ತಿಳಿಸ್ತಾ ಇದ್ದೇನೆ, ಹಬ್ಬದ ದಿವಸ ನಾವು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಅಂತೇಳಿ. ನೋಡಿ, ನಾನು ಮೊದಲು ನಿಮಗೆ ಮನೆಯಲ್ಲಿ ಶಿವಲಿಂಗವನ್ನು ಇಡ್ಬೋದಾ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಖಂಡಿತವಾಗ್ಲೂ ಇಡಬಹುದು. ಯಾವುದೇ ಒಂದು ದೇವರನ್ನು ನೀವು ಇಷ್ಟಪಟ್ಟು ಪೂಜೆ ಮಾಡ್ತಾ ಇದ್ದೀರಿ ಅಂತಂದರೆ ಆ ದೇವರನ್ನು ಇಟ್ಟು ಖಂಡಿತವಾಗ್ಲೂ ಪೂಜೆ ಮಾಡಿ. ಆದರೆ ನೀವು ಒಂದು ಪಾಲಿಸಬೇಕಾದ ನಿಯಮಗಳು ಏನಪ್ಪ ಅಂತಂದರೆ, ಆದಷ್ಟು ಶುದ್ಧತೆಯನ್ನು ಕಾಪಾಡಿಕೊಳ್ಳಿ. ಆಮೇಲೆ ಪೂಜೆ ಮಾಡಿರುವಂಥ ದಿವಸದಲ್ಲಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆ ಮಾಡೋದಕ್ಕೆ ಹೋಗಬೇಡಿ. ಅದೊಂದು ನಾವು ಪಾಲನೆ ಮಾಡಲೇಬೇಕು. ನೀವು ಈಗ ನಿಮ್ಮ ಮನೆ ದೇವರ ಪೂಜೆಗೆ ಆಗಿರ್ಬೋದು, ಅದನ್ನು ಕೂಡ ನಾವು ಶುದ್ಧವಾಗಿಯೇ ನಾವು ದೇವರ ಮನೆಯೊಳಗೆ ಹೋಗಬೇಕಾಗುತ್ತದೆ. ಹಾಗಾಗಿ ಎಷ್ಟೊಂದು ನೀವು ದೇವರು ಇಟ್ಟಿರ್ತೀರ, ಅದ್ರ ಮಧ್ಯೆ ನೀವು ಶಿವಲಿಂಗ ಆಗಿರ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ಆಗಿರ್ಬೋದು, ಎಲ್ಲ ದೇವರನ್ನು ಇಟ್ಟು ನೀವು ಪೂಜೆ ಮಾಡ್ತಿರೋ ಸಂದರ್ಭದಲ್ಲಿ ಆದಷ್ಟು ನೀವು ಶುದ್ಧತೆಯನ್ನು ಕಾಪಾಡಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ಆ ಕಾಲ ಕಾಲಕ್ಕೆ ಅಂದರೆ ಸಮಯಕ್ಕೆ ತಕ್ಕಂತೆ ಹಬ್ಬಗಳಲ್ಲಿ, ವ್ರತಗಳಲ್ಲಿ ಅಭಿಷೇಕ ಮಾಡಿಕೊಳ್ಳುವಂಥದ್ದು, ಪೂಜೆ ಮಾಡುವಂಥದ್ದು, ಇವೆಲ್ಲವನ್ನು ನಾವು ಮಾಡಿದಾಗ ಖಂಡಿತವಾಗ್ಲೂ ನಮಗೆ ಒಂದು ಒಳ್ಳೆಯ ದೇವರ ಅನುಗ್ರಹ ನಮಗೆ ಸಿಕ್ಕೇ ಸಿಗುತ್ತದೆ. ಯಾರಿಗೂ ಕೂಡ ನಿಮಗೆ ಗೊಂದಲ ಬೇಡ, ಎಲ್ಲರೂ ಕೂಡ ಇಟ್ಟು ಪೂಜೆ ಮಾಡಿಕೊಳ್ಳಬಹುದು. ಆದಷ್ಟು ಚಿಕ್ಕದಾದ ಒಂದು ವಿಗ್ರಹ ತೆಗೆದುಕೊಳ್ಳಿ, ಅಂದರೆ ಮುಷ್ಟಿ ಒಳಗೆ ಇರುವಂಥ ವಿಗ್ರಹವನ್ನೇ ತೆಗೆದುಕೋಬೇಕು. ಯಾವುದೇ ವಿಗ್ರಹ ತೆಗೆದುಕೊಳ್ಳಿ, ಶಿವಲಿಂಗ ಅಂತಲ್ಲ, ಯಾವುದೇ ವಿಗ್ರಹ ತೆಗೆದುಕೊಂಡ್ರೂ ಕೂಡ ಮುಷ್ಟಿ ಒಳಗೆ ಇರುವಂಥದ್ದು ವಿಗ್ರಹ ತೆಗೆದುಕೊಂಡು ನಾವು ದೇವರ ಮನೇಲಿಟ್ಟು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿ, ಯಾವ ರೀತಿಯ ಶಿವಲಿಂಗವನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಬೋದು ಅನ್ನೋದಾದ್ರೆ, ಆದಷ್ಟು ಬೆಳ್ಳಿಯದನ್ನು ಎಲ್ಲರೂ ತೆಗೆದುಕೊಳ್ತಾರೆ, ಅದು ಬಿಟ್ಟರೆ ಹಿತ್ತಾಳೆ ತೆಗೆದುಕೊಳ್ತಾರೆ, ಅಂದರೆ ಪಂಚಲೋಹ ಇರುವಂಥದ್ದು. ಈಗ ಬೆಳ್ಳಿಯದು ಈಗಿನ ಒಂದು ಪರಿಸ್ಥಿತಿಯಲ್ಲಿ ನಿಮಗೆ ತೆಗೆದುಕೊಳ್ಳೋದಕ್ಕೆ ಆಗದೆ ಹೋದಾಗ ಇನ್ನೂ ತುಂಬ ರೀತಿಯ ಶಿವಲಿಂಗಗಳು ಇವೆ, ಅದರಲ್ಲಿ ನಿಮಗೆ ಯಾವುದಾದ್ರೂ ಒಂದು ಆಯ್ಕೆ ಮಾಡಬಹುದು. ನೋಡಿ, ಈಗ ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥದ್ದು, ಸಾಮಾನ್ಯವಾಗಿ ಈಗಾಗಲೇ ತುಂಬ ಜನ ಇಟ್ಕೊಂಡಿರ್ತೀರಿ, ಇಟ್ಕೊಳ್ಳದೆ ಹೊಸದಾಗಿ ತೆಗೆದುಕೋಬೇಕು ಅಂತ ಅಂದ್ಕೊಂಡಿರುವಂಥವರು ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ, ಅಂದರೆ ನಿಮ್ಮ ಹಣದ ಒಂದು ರೀತಿಯನ್ನು ನೋಡಿಕೊಂಡು ನೀವು ತೆಗೆದುಕೋಬೇಕು ಅಂತ ಅಂದ್ಕೊಂಡಿರುವ ಅನ್ನೋದಾದರೆ ನೀವು ಏನಪ್ಪ ಅಂತಂದರೆ, ಈಗಾಗಲೇ ಹೇಳಿದಾಗ ಹಿತ್ತಾಳೆ, ಬೆಳ್ಳಿ ಅವೆರಡು ಬಿಟ್ಟು ನೀವು ತೆಗೆದುಕೋಬೇಕಾಗಿರುವಂಥದ್ದು ಕಪ್ಪು ಬಣ್ಣದ ಶಿಲೆ, ಅದ್ರ ಜೊತೆಲಿ ಸ್ಫಟಿಕ, ಪಾದರಸದಲ್ಲಿರುವಂತಹ ಶಿವಲಿಂಗವನ್ನು ಇಟ್ಕೋಬಹುದು. ಈಗ ನಾನು ನಿಮಗೆ ಕಾರಣಗಳು ಹೇಳ್ತಾ ಹೋಗ್ತೇನೆ. ಸ್ಫಟಿಕದ ಶಿವಲಿಂಗವನ್ನು ನೀವು ತೆಗೆದುಕೊಂಡಾಗ ಆ ಮನೆಯಲ್ಲಿ ತುಂಬ ಶಾಂತಿಯುತವಾದ ವಾದ ಒಂದು ವಾತಾವರಣ ಇರುತ್ತದೆ. ಅದ್ರ ಜೊತೆಲಿ ಸ್ವಲ್ಪ ಮಾಂಸಾಹಾರ ಸೇವನೆ ಮಾಡುವಂಥವರು ಈ ಸ್ಫಟಿಕದ ಶಿವಲಿಂಗವನ್ನು ಇಟ್ಕೊಂಡ್ರೆ ಒಳ್ಳೆಯದು. ಹಾಗೇನೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದ್ರೆ, ಮನಸ್ಸಿಗೆ ಶಾಂತಿ ಕೊಡುವಂಥದ್ದು, ಆಮೇಲೆ ನೀವು ಧ್ಯಾನಕ್ಕೆ ಕುಳಿತುಕೊಂಡಾಗ ನಿಮಗೆ ಒಂದು ಅನುಕೂಲ ಆಗುವಂಥದ್ದು. ಹಾಗೇನೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದ್ರೆ, ಆದಷ್ಟು ಒಂದು ಯಾವುದೇ ಶಿವಲಿಂಗ ತೆಗೆದುಕೊಂಡ್ರು ಅಷ್ಟೇ ಪದೇ ಪದೇ ನಾವು ಅಭಿಷೇಕ ಮಾಡ್ತಾನೆ ಇರಬೇಕು. ವಾರಕ್ಕೊಮ್ಮೆ ಆದ್ರೂ ಅಥವಾ ಈಗ ನಮಗೆ ಒಂದು ಹದಿನೈದು ದಿವಸಕ್ಕೆ ಒಂದ್ಸರಿ ಒಂದು ಸಂಕಷ್ಟ ಚತುರ್ಥಿ ಬರುತ್ತೆ. ಈಗ ಒಂದು ವಿಶೇಷ ದಿನಗಳಲ್ಲಿ ನೀವು ಶಿವಲಿಂಗ, ಗಣಪತಿ ಎಲ್ಲ ದೇವರನ್ನು ಇಟ್ಟು ಅಭಿಷೇಕ ಮಾಡಿಕೊಳ್ಳುವುದು ಒಳ್ಳೆಯದು. ಇನ್ನು ಯಾರ ಯಾರಾದ್ರೂ ಕೆಲವರು ತುಂಬ ಜನ ಕಪ್ಪು ಕಲ್ಲಿನ ಒಂದು ಶಿವಲಿಂಗವನ್ನು ಇಟ್ಕೊಂಡಿರ್ತಾರೆ, ಅದು ಕೂಡ ಮನೆಯ ಪೂಜೆಗೆ ಒಪ್ಪಿಗೆ ಅಂದರೆ ಒಳ್ಳೆಯದೇ ಅದು. ಆದಷ್ಟು ಚಿಕ್ಕದಾಗಿರುವಂಥನೇ ನೀವು ತೆಗೆದುಕೊಂಡ್ರೆ ಒಳ್ಳೆಯದು. ಇನ್ನು ಪಾದರಸದ ಶಿವಲಿಂಗ, ಅದನ್ನು ಏನಕ್ಕೆ ನೀವು ತೆಗೆದುಕೋಬೇಕು ಅಂತಂದರೆ ನೋಡಿ, ಪಾದರಸದ ಶಿವಲಿಂಗ ನೀವು ಮನೇಲಿ ಇಡೋದ್ರಿಂದ ನಿಮ್ಗೆ ಐಶ್ವರ್ಯ ಹೆಚ್ಚಾಗುತ್ತೆ, ಆರೋಗ್ಯ ಹೆಚ್ಚಾಗುತ್ತೆ, ಜೊತೆಯಲ್ಲಿ ಶಿವಲಿ ಶಿವನ ಜೊತೆಯಲ್ಲಿ ನಮಗೆ ಲಕ್ಷ್ಮಿ ಮತ್ತು ಕುಬೇರನ ಅನುಗ್ರಹ ಸಿಗುತ್ತಂತದೆ ಆ ಪಾದರಸದ ಶಿವಲಿಂಗ ತೆಗೆದುಕೊಂಡಾಗ. ಹಾಗಾಗಿ ತುಂಬ ಜನ ಪಾದರಸದ ಶಿವಲಿಂಗವನ್ನು ಕೂಡ ತೆಗೆದುಕೊಂಡಿರ್ತಾರೆ. ಇನ್ನೊಂದು, ತುಂಬ ಜನ ಕಲ್ಲಿನಿಂದ ಮಾಡಿರೋದು ಶಿವಲಿಂಗ ತೆಗೆದುಕೋಬೋದಾ ಅಂತ ಕೇಳಿದ್ದೀರಿ. ಆದರೆ ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, ಈಗ ಕೆಲವೊಬ್ರು ರೋಡ್ ಸೈಡ್ ರೋಡ್ ಸೈಡ್ ಅನ್ನೋದಕ್ಕಿಂತ ತೀರ್ಥಕ್ಷೇತ್ರಗಳಲ್ಲಿ ಅಲ್ಲಲ್ಲೇ ಇಟ್ಟಿರ್ತಾರೆ. ಅಥವಾ ನಾವು ಈ ಸಾಮಾನ್ಯವಾಗಿ ಹಳೆಬೀಡು ಬೇಲೂರು ಬಂದರೆ ಉದ್ದಕ್ಕೂ ನಿಮಗೆ ಸಿಗ್ತಾ ಹೋಗುತ್ತೆ. ಆ ಥರ ತೆಗೆದುಕೊಳ್ಳೋಕೆ ಹೋಗಬೇಡಿ. ಯಾ ಕಲ್ ಕಲ್ಲಿನಿಂದ ಮಾಡಿರುವಂಥ ಶಿವಲಿಂಗವನ್ನು ನೀವು ತೆಗೆದುಕೊಳ್ಳೋದು ತೆಗೆದುಕೊಳ್ಳಬೇಕು ಅಂತ ನಿಮ್ಗೆ ಆಸೆ ಇತ್ತು ಅಂತಂದರೆ, ನರ್ಮದಾ ತಟದ ಅಂದರೆ ನರ್ಮದಾ ನದಿಯಲ್ಲಿ ಅದರ ಒಂದು ತಟದಲ್ಲಿ ಸಿಗುವಂಥ ಒಂದು ಕಲ್ಲಿನಿಂದ ಮಾಡಿರ್ತಾರೆ, ಅದು ತುಂಬ ಅಮೂಲ್ಯವಾದದ್ದು. ಅದನ್ನೇ ನೀವು ತೆಗೆದುಕೊಂಡ್ರೆ ಒಳ್ಳೆಯದು. ಈಗೇನು ನಾವು ಹುಡ್ಕೋ ಹಾಗೆ ಇಲ್ಲ, ಈಗ ಆನ್ಲೈನಲ್ಲಿ ಯೂಟ್ಯೂಬಲ್ಲಂತೂ ತುಂಬ ಜನ ಎಷ್ಟೊಂದು ದೇವರ ವಿಗ್ರಹ ಆಗಿರ್ಬೋದು ತುಂಬ ವಿಚಾರಗಳು ತಿಳಿಸ್ಕೊಡ್ತಾ ಇರ್ತಾರೆ. ನೀವೊಂದು ಸರ್ಚ್ ಮಾಡಿ ತೆಗೆದುಕೋಬೋದು, ತೊಂದರೆ ಇಲ್ಲ. ಅದರ ಜೊತೆಲಿ ಈಗ ಪಾದ ಪಾದರಸದ ಒಂದು ಶಿವಲಿಂಗವನ್ನು ನೀವು ಮನೇಲಿ ಇಡೋದ್ರಿಂದ ಒಂದು ಗ್ರಹ ದೋಷಗಳು ಏನೆಲ್ಲ ನಿಮ್ಮ ಗ್ರಹ ದೋಷಗಳೇನಾದರೂ ನಿಮಗೆ ಇತ್ತು ಅಂತಂದರೆ ಆ ಒಂದು ದೋಷಗಳು ಕೂಡ ಪರಿಹಾರ ಆಗ್ತಾ ಹೋಗುತ್ತದೆ. ತುಂಬಾನೇ ಒಳ್ಳೆಯದು. ಆಮೇಲೆ ನೀವು ಯಾವುದೇ ಶಿವಲಿಂಗವನ್ನು ತೆಗೆದುಕೊಳ್ಳಿ, ಪುಟ್ಟದಾದ ಒಂದು ಬಸವಣ್ಣನ ವಿಗ್ರಹವನ್ನು ಕೂಡ ಜೊತೆಲಿ ತೆಗೆದುಕೊಳ್ಳೋದು ಒಳ್ಳೆಯದು. ಪ್ರತಿ ಒಂದು ಶಿವಲಿಂಗ ಯಾವುದೆಲ್ಲ ಒಂದು ವಸ್ತುಗಳನ್ನ ತೆಗೆದುಕೊಂಡಿರ್ತೀರೋ ಎಲ್ಲ ಶಿವಲಿಂಗ ಶಿವಲಿಂಗಕ್ಕೂ ಕೂಡ ಅದರದೇ ಆದ ಒಂದು ಪ್ರಾಮುಖ್ಯತೆ ಇರುತ್ತೆ. ಹಾಗಾಗಿ ಹಿತ್ತಾಳೆ, ಬೆಳ್ಳಿ, ಕೆಲವೊಬ್ರು ಚಿನ್ನದ್ದು ಕೂಡ ಇಟ್ಕೊಂಡಿರ್ತಾರೆ ಅನುಕೂಲ ಇರುವಂಥವರು. ಅದ್ರ ಜೊತೆಯಲ್ಲಿ ಕಪ್ಪು ಶಿವಲಿಂಗ, ಒಂದು ಕಪ್ಪು ಬ ಅಂದರೆ ಕಪ್ಪು ಕಲ್ಲಿನಿಂದ ಮಾಡಿರುವಂಥ ಶಿವಲಿಂಗ ಆಗಿರ್ಬೋದು. ಅದ್ರ ಜೊತೆಯಲ್ಲಿ ಒಂದು ಇನ್ನೊಂದು ಪಾದರಸ ಶಿವಲಿಂಗ, ಸ್ಫಟಿಕ ಶಿವಲಿಂಗ, ಹೀಗೆ ಈ ಥರ ಸಾಕಷ್ಟು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದ್ರಲ್ಲಿ ನಿಮ್ಗೆ ಯಾವುದು ಆಯ್ಕೆ ಆಗುತ್ತೋ ನೀವು ಅದಕ್ಕೆ ತಕ್ಕಂತೆ ನೀವು ತೆಗೆದುಕೋಬಹುದು. ಆಮೇಲೆ ಈಗ ನಾವು ಶಿವರಾತ್ರಿಗೆ ಸಂಬಂಧಪಟ್ಟಂತೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಅನ್ನುವುದಾದರೆ, ಶಿವರಾತ್ರಿ ಹಬ್ಬದಲ್ಲಿ ಶ್ರೇಷ್ಠ ಅಂತ ಅಂತ ಬಂದಾಗ ಹಸಿರು ಮತ್ತು ಬಿಳಿಯ ಬಣ್ಣ ತುಂಬ ಒಳ್ಳೆಯದು. ಜೊತೆಲಿ ಹಳದಿ ಬಣ್ಣನೂ ಕೂಡ ತೆಗೆದುಕೋಬಹುದು. ಹಸಿರು, ಬಿಳಿಯ ಬಣ್ಣ, ಹಳದಿ, ಆಮೇಲೆ ಕೆಂಪು, ಆರೆಂಜ್ ಅಂದರೆ ಕಿತ್ತಳೆ ಬಣ್ಣ, ಗುಲಾಬಿ, ಇದಿಷ್ಟು ಕೂಡ ನೀವು ಒಳ್ಳೆಯ ಬಣ್ಣವೇ ಆಗಿರುತ್ತದೆ. ಹಬ್ಬದ ದಿವಸ ನೀವು ಹಾಕಿಕೊಳ್ಳಲೇಬಾರದು ಅನ್ನುವ ಬಣ್ಣ ಅಂತಂದ ಬಂದಾಗ ಕಪ್ಪು ಬಣ್ಣ, ನೀಲಿ ಬಣ್ಣ, ಇವೆರಡು ಬಣ್ಣ ಬೇಡ. ಇನ್ನು ಬೇರೆ ಎಲ್ಲ ಬಣ್ಣಗಳು ಕೂಡ ನೀವು ಆಯ್ಕೆ ಮಾಡ್ಬೋದು. ಅದರ ಜೊತೆಯಲ್ಲಿ ಇನ್ನೊಂದು, ಇದು ಹೊಸದೇ ತೆಗೆದುಕೋಬೇಕು ಆ ಥರ ಏನಲ್ಲ, ಮನೆಯಲ್ಲಿ ಇರುವಂಥದ ಈಗ ನಾನು ಏನೆಲ್ಲ ಬಣ್ಣಗಳು ತಿಳಿಸ್ಕೊಟ್ಟಿದ್ದೀನೋ ಮನೆಯಲ್ಲಿ ಇರುವಂಥ ಬಣ್ಣವನ್ನೇ ನೀವು ಬಟ್ಟೆನೂ ಅದು ಆ ಒಂದು ಬಣ್ಣ ಆ ಬಣ್ಣಕ್ಕೆ ಸಮ ಒಂದು ಹತ್ತಿರಕ್ಕೆ ಇರುವಂಥ ಬಟ್ಟೆಯನ್ನು ನೀವು ಹಾಕಿಕೊಂಡು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಆದಷ್ಟು ಒಂದು ಶುಭ್ರತೆಯನ್ನು ಕಾಪಾಡಿಕೊಳ್ಳಿ, ಅಭಿಷೇಕ ಮಾಡ್ಕೊಳ್ಳಿ, ಪೂಜೆಯನ್ನು ಮಾಡ್ಕೊಳ್ಳಿ. ನಂತರದ ದಿವಸದಲ್ಲಿ ನಿಮಗೆ ಯಾಮ ಪೂಜೆ, ಹೀಗೆ ಸಾಕಷ್ಟು ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ತುಂಬ ಜನಕ್ಕೆ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.